ಸೇವಂತಿಯೇ ಸೇವಂತಿಯೇ ನನ್ನಾಸೆ ಅಲೆಯಲ್ಲಿ ಗಮ್ಮಂತಿಯೇ, ಸೇವಂತಿಯೇ ಓಹೋ ಸೇವಂತಿಯೇ ಓಹೋ ನನ್ನಾಸೆ ಅಲೆಯಲ್ಲಿ ಗಮ್ಮಂತಿಯೇ. ಮಲ್ಲಿಗೆಗಿಂತ ಬಲು ಅಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು, ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡಿದು, ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡಿದು. ಸೇವಂತಿಯೇ ಸೇವಂತಿಯೇ ನನ್ನಾಸೆ ಅಲೆಯಲ್ಲಿ ಗಮ್ಮಂತಿಯೇ. ಮಲ್ಲಿಗೆ ಮಂಟಪವ ನನ್ನ ಮನಸ್ಸಲ್ಲಿ ಕಟ್ಟಿಸುವೆ, ಅಂದಾದ ಸಿರಿದೇವಿಯ ಅಲ್ಲಿ ಬಚ್ಚಿಟ್ಟು ಪೂಜಿಸುವೆ. ಭೂಮಿಯ ಹಸಿರಿನಂತೆ ಈ ಪಾದದಡಿಗೆ ಇರುವೆ, ಮಳೆಯ ಮೋಡದಂತೆ ಬಾಳ ಬಾಳ ತುಂಬ ನಾ ಬರುವೆ, ಹಸ್ತಕ್ಕೆ ರೇಖೆಯ ಆಗಿರುವೆ. ಚಂದ ಚಂದದ ಸೇವಂತಿಯ ಅಂದಕ್ಕೆ ಕಾವಲು ನಾನಿರುವೆ. ಸೇವಂತಿಯೇ ಓ ಸೇವಂತಿಯೇ ಓ ನನ್ನಾಸೆ ಅಲೆಯಲ್ಲಿ ಗಮ್ಮಂತಿಯೇ. ಕಾಲ್ಗೆಜ್ಜೆ ನಾದದಲ್ಲಿ ನನ್ನ ಗುಂಡಿಗೆ ಗೂಡು ಇದೆ, ಕೈಬಳೆ ಸದ್ದಿನಲ್ಲಿ ನನ್ನ ಆಸೆಯ ಬುತ್ತಿ ಇದೆ. ಸಿಂಧೂರ ಬಿಂದಿಗೆಯಲ್ಲಿ ನಾ ಜೀವನ ತುಂಬಿದೆ ಅಲ್ಲಿ, ನೀನಿಟ್ಟ ಕಾಡಿಗೆಯಲ್ಲಿ ಓ ನಾನಿಟ್ಟ ಪ್ರೀತಿಯ ಬಳ್ಳಿ. ನನ್ನ ಬಣ್ಣದ ಮನಸ್ಸಿನಲ್ಲಿ ನಿನ್ನ ಚಿತ್ರದ ಕೆತ್ತಿರುವೆ, ಯಾರೂ ಇಲ್ಲದ ಊರಲ್ಲಿ ನಾನೇ ನಿನ್ನವನಾಗಿರುವೆ. ಸೇವಂತಿಯೇ ಓ ಸೇವಂತಿಯೇ ಓ ನನ್ನಾಸೆ ಅಲೆಯಲ್ಲಿ ಗಮ್ಮಂತಿಯೇ. ಮಲ್ಲಿಗೆಗಿಂತ ಬಲು ಅಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು, ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡಿದು. Thank you so much friends. ನೋಡಿ, ಈ ಮೂವಿ ಬಂದು ಸೂರ್ಯವಂಶ ಎಲ್ರಿಗೂ ಗೊತ್ತಿರ್ಬೋದು. ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಿಡುಗಡೆ ಆಗಿದ್ದು, ಡಾಕ್ಟರ್ ವಿಷ್ಣುವರ್ಧನು. ಏನಪ್ಪ ಅಂದರೆ ಈ ಮೂವಿ ಅಂದರೆ ವಂಶ ಪಾರಂಪರಿಕ ಹೇಗೆ ಬೆಳವಣಿಗೆ, ಅವ್ರ ವಂಶಾಭಿವೃದ್ಧಿ ಹೇಗೆ ನಡೀತಾ ಇದೆ, ಮತ್ತು ಆ ಕಾಲದಲ್ಲಿ ಇದ್ದಂಥ ನ್ಯಾಯ ಹೇಗಿತ್ತು, ಅವರು ಮಾಡಿದಂಥ ನ್ಯಾಯ ಹೇಗಿತ್ತು, ಪಟ್ಟಣ ಪಂಚಾಯಿತಿಗಳಿರ್ಬೋದು, ಹಳ್ಳಿ ಥರ ಇರ್ಬೋದು, ನೋಡ್ತಾ ಇರಲ್ಲ. ಆ ಆ ಹಳ್ಳೀಲಿ ನೆರಳಾಗಿರುವಂಥ ಸೂರ್ಯವಂಶ ಅಂತಂದರೆ ಯಾರು ಲಾಯರ್ಗಳಾಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಯಾವುದೇ ಇರ್ಬೋದು. ಓಕೆನಾ ಫ್ರೆಂಡ್ಸ್?
ಅಲ್ಲಿ ಯಾವುದೇ ಬರುವಂತಾಗಿಲ್ಲ. ಅವ್ರದ್ದೇ ಒಂದು ನ್ಯಾಯ, ಸತ್ಯದ ನ್ಯಾಯ. ಏನೇ ಕಷ್ಟ ಬಂದರೂ ಅವರು ಬೇಡಿದಂಥ, ಅವರು ಏನೇನೇ ಕೇಳಿದರೂ ಕೊಡ್ತಾಯಿದ್ರು. ಅಂಥ ನ್ಯಾಯಗಳ ಮುಂದೆ ಪೊಲೀಸರು, ಲಾಯರ್ ಕೋರ್ಟ್ ಯಾವುದೂ ಇರಲಿಲ್ಲ ಅಂತ ಗೋರ್ಮೆಂಟೇ ತಲೆ ಬಾಗ್ತಿತ್ತು ಫ್ರೆಂಡ್ಸ್ ಅವ್ರಿಗೆ. ನಾನು ಹಾಡಿದಂಥ ಸಾಂಗು ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು, ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ. ಯಾರೆಲ್ಲ ನನ್ನ ಸಾಂಗ್ಸು ವಿಡಿಯೋಸ್ ಯಾರೆಲ್ಲ ನೋಡ್ತೀರಾ, ಫುಲ್ಲು ವಿಡಿಯೋ ಸಾಂಗ್ಸ್ ನೋಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಯಾರೂ ಆಡ್ಕೋಬೇಡಿ, ಓಕೆನಾ? ನನ್ನ ರಾಗ ತಾಳ ಕಂಠ ಅಷ್ಟು ಬರೋದಿಲ್ಲ ಅಂತ ಹೇಳ್ತೀನಿ ಫ್ರೆಂಡ್.